Hi hello friends, R V ಎಕ್ಸ್ಪ್ಲೈನ್ಗೆ ಸ್ವಾಗತ ಸುಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಜನರು ವಿದೇಶ ಪ್ರವಾಸಗಳನ್ನು ಮಾಡಬೇಕು ಅಂತ ಹೇಳಿ ಬಯಸ್ತಾ ಹೋಗ್ತಾ ಇದ್ದಾರೆ. ಮೊದಲು ವಿದೇಶ ಪ್ರವಾಸ ಅಂದ್ರೆ ಕಬ್ಬಿಣದ ಕಡಲೆಯಾಗಿತ್ತು. ಆದರೆ ಈಗ ಕಾಫಿ, ಟೀ, ಟಿಫಿನ್, ಊಟಕ್ಕೆ ಅಂತ ಹೇಳಿ ಒಂದೊಂದು ದೇಶವನ್ನ ಸುತ್ತೋರಿದ್ದಾರೆ. ಹಾಗಾದ್ರೆ ನೀವು ವಿದೇಶಕ್ಕೆ ಹೋಗಬೇಕು ಅಂತ ಹೇಳಿ ಕನ್ಸನ್ನ ಕಾಣ್ತಾ ಇದ್ದೀರಾ. ಆದ್ರೆ ಇಲ್ಲಿ ಒಂದು ಸಣ್ಣ ಪ್ರಶ್ನೆ ಮೂಡ್ತದೆ. ಅದೇನಪ್ಪಾ ಅಂದ್ರೆ, ಪಾಸ್ಪೋರ್ಟ್ ಇಲ್ಲದೆ ಹೋಗ್ಬೋದಾ? ವೀಸಾ ಇಲ್ಲದೆ ನಮಗೆ ಆ ದೇಶದ ಪ್ರವಾಸ ಅಥವಾ ಆ ದೇಶದ ಪ್ರವೇಶ ಸಿಗತ್ತಾ? ತುಂಬಾ ಜನರಿಗೆ ಪಾಸ್ಪೋರ್ಟ್ ಮತ್ತೆ ವೀಸಾ ಎರಡೂ ಒಂದೇ ಅಂತ ಅನಿಸ್ಬಿಡತ್ತೆ. ಆದ್ರೆ ನೈಜವಾಗಿ ನೋಡ್ತೀವಿ ಅಂತ ಹೇಳಿದ್ರೆ ಎರಡೂ ಸಂಪೂರ್ಣವಾಗಿರ್ತಕ್ಕಂಥ ಭಿನ್ನ ದಾಖಲೆಗಳಾಗಿವೆ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಪಾಸ್ಪೋರ್ಟ್ ಅಂದ್ರೆ ಏನು, ವೀಸಾ ಅಂದ್ರೆ ಏನು, ಅವುಗಳ ವ್ಯತ್ಯಾಸವನ್ನ ತಿಳಿತಾ ಹೋಗೋಣ ಬನ್ನಿ. ಪಾಸ್ಪೋರ್ಟ್ ಅಂದ್ರೆ ಏನು? ಪಾಸ್ಪೋರ್ಟ್ ಅಂದ್ರೆ ಒಂದು ದೇಶ ತನ್ನ ಪ್ರಜೆಗಳಿಗೆ ನೀಡತಕ್ಕಂಥ ಅಧಿಕೃತವಾಗಿರುವ ಗುರುತಿನ ಪತ್ರ, ಅಫಿಷಿಯಲ್ ಡಾಕ್ಯುಮೆಂಟ್. ಇದರ ಮೂಲಕ ಒಬ್ಬ ವ್ಯಕ್ತಿ ಯಾವ ದೇಶಕ್ಕೆ ಸೇರುತ್ತಾನೆ, ಅವನ ಹೆಸರೇನು, ಅವನ ಜನ್ಮ ದಿನಾಂಕ ಏನು, ಅವನ ಫೋಟೋವನ್ನ ಒಳಗೊಂಡಿರ್ತಕ್ಕಂತಹ ಜೊತೆಗೆ ಎಲ್ಲಿಗೆ ಆ ವ್ಯಕ್ತಿ ಪ್ರಯಾಣ ಮಾಡ್ತಾನೆ ಎಂಬುದನ್ನೆಲ್ಲವನ್ನ ಇದು ತಿಳಿಸ್ತಾ ಹೋಗತ್ತೆ. ಅಕಸ್ಮಾತ್ ನಮ್ಮ ಹತ್ರ ಪಾಸ್ಪೋರ್ಟ್ ಇಲ್ಲ ಅಂತ ಅಂದ್ರೆ ಏನಾಗ್ಬೋದು ಅನ್ನೋ ಒಂದು ಪ್ರಶ್ನೆ ನಮಗೆ ಸಡನ್ ಆಗಿ ಕಂಡ್ಬಿಡತ್ತೆ. ಅದಕ್ಕೆ ನಾವು ಯಾವ ದೇಶಕ್ಕೆ ಹೋಗಬೇಕು ಅಂತ ಅನ್ಕೊಂಡಿರ್ತೀವಲ್ವಾ, ಆ ವಿಮಾನವನ್ನು ಹತ್ತೋದಕ್ಕೆ ಬಿಡೋದಿಲ್ಲ. ಅದು ಅಲ್ಲ, ಇಮಿಗ್ರೇಷನ್ ಚೆಕ್ ಪಾಯಿಂಟ್ ಅನ್ನು ಕೂಡ ನಾವು ಮುಟ್ಟಕ್ಕಾಗಲ್ಲ, ಯಾವುದು ಪಾಸ್ಪೋರ್ಟ್ ಇಲ್ಲ ಅಂತ ಹೇಳಿದ್ರೆ. ಹಾಗಾದ್ರೆ ಈ ಪಾಸ್ಪೋರ್ಟ್ಗಳನ್ನ ಯಾರು ನಮಗೆ ಕೊಡ್ತಾರೆ ಅನ್ನೋ ಒಂದು ಪ್ರಶ್ನೆಯೂ ಕೂಡ ಬಂದ್ಬಿಡತ್ತೆ. ಇದಕ್ಕೆ ಉತ್ತರ ಏನು? ಭಾರತದಲ್ಲಿ ಪಾಸ್ಪೋರ್ಟ್ ಅನ್ನ Ministry of External Affairs, Government of India, ಈ ಒಂದು ಸಚಿವಾಲಯವು ನಮಗೆ ಏನ್ ಕೊಡತ್ತೆ? ಪಾಸ್ಪೋರ್ಟ್ ಅನ್ನ ಕೊಡತ್ತೆ. ಹಾಗಾದ್ರೆ ಭಾರತದಲ್ಲಿ ಎಷ್ಟು ಪ್ರಮಾಣದಲ್ಲಿ ಅಥವಾ ಎಷ್ಟು ಪ್ರಕಾರಗಳಲ್ಲಿ ಪಾಸ್ಪೋರ್ಟ್ಗಳಿದ್ದಾವೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ಮೂರು ಪ್ರಕಾರಗಳನ್ನ ನಾವು ಕಾಣ್ತಾ ಹೋಗ್ತೀವಿ. ಮೊದಲನೇ ಒಂದು ಪ್ರಕಾರ ಯಾವುದು ಅಂತ ಹೇಳಿದ್ರೆ ಸಾಮಾನ್ಯ ಜನರಿಗೆ ಕೊಡ್ತಾರೆ. ಇದು ನೀಲಿ ಬಣ್ಣದಲ್ಲಿರುತ್ತೆ, ಇದು ನೀಲಿ ಬಣ್ಣದಿಂದ ಕೂಡಿರ್ತದೆ. ಇದು ನಮ್ಮ ದೇಶದ ಪ್ರಜೆಗಳಿಗೆ ನೀಡಲಾಗ್ತಕ್ಕಂತಹ ಒಂದು ಪಾಸ್ಪೋರ್ಟ್. ಎರಡನೇದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್, ಇದು ಕೆಂಪು ಬಣ್ಣದಲ್ಲಿರುತ್ತೆ. ನಮ್ಮ ದೇಶದ ರಾಷ್ಟ್ರಪತಿಗಳಾಗ್ಲಿ, ಪ್ರಧಾನಮಂತ್ರಿಗಳಾಗ್ಲಿ, ವಿದೇಶಾಂಗ ಅಧಿಕಾರಿಗಳಾಗ್ಲಿ, ಉನ್ನತ ಮಟ್ಟದ ಮುಂತಾದ ಅಧಿಕಾರಿಗಳಿಗೆ ಈ ಒಂದು ಪಾಸ್ಪೋರ್ಟ್ ಅನ್ನ ನೀಡುತ್ತಾರೆ. ಮೂರನೆಯ ಒಂದು ಪ್ರಕಾರ ಯಾವುದು ಅಂತ ಹೇಳಿದ್ರೆ ಅಫಿಷಿಯಲ್ ಪಾಸ್ಪೋರ್ಟ್. ಇದು ಬಿಳಿ ಬಣ್ಣದಿಂದ ಕೂಡಿರ್ತದೆ. ಸರ್ಕಾರಿ ಕೆಲಸಕ್ಕಾಗಿ ವಿದೇಶಕ್ಕೆ ಹೋಗುವ ಅಧಿಕಾರಿಗಳಿಗೆ ಈ ಒಂದು ಪಾಸ್ಪೋರ್ಟ್ ಅನ್ನ ನೀಡುತ್ತಾರೆ. ಇಲ್ಲಿವರೆಗೂ ಪಾಸ್ಪೋರ್ಟ್ ಅನ್ನೋದ್ರ ಬಗ್ಗೆ ವಿಷಯವನ್ನ ತಿಳ್ಕೊಂಡ್ವಿ. ಈಗ ವೀಸಾ ಅಂದ್ರೆ ಏನು ಅನ್ನೋ ಒಂದು ವಿಚಾರವನ್ನ ತಿಳಿತಾ ಹೋಗೋಣ. ವೀಸಾ ಅಂದ್ರೆ ಏನು? ವೀಸಾ ಅಂದ್ರೆ ನಾವು ಯಾವ ದೇಶಕ್ಕೆ ಹೋಗಬೇಕು ಅಂದ್ಕೊಂಡಿರ್ತೇವೋ ಆ ದೇಶ ನಮ್ಮನ್ನ ಬರಲು ಒಪ್ಕೊಂಡು ಕೊಡ್ತಕ್ಕಂತಹ ಒಂದು ಅನುಮತಿ ಪತ್ರ, ಎಂಟ್ರಿ ಪರ್ಮಿಷನ್. ಇದನ್ನು ಸರಿಯಾಗಿ ತಿಳಿಯಬೇಕು ಅಂತ ಹೇಳಿದ್ರೆ ನಾವು ಅಮೆರಿಕಕ್ಕೆ ಹೋಗಬೇಕು ಅಂದ್ಕೊಳ್ಳೋಣ. ಆಗ ನಮ್ಮ ಬಳಿ ಪಾಸ್ಪೋರ್ಟ್ ಬೇಕು, ಆ ದೇಶದಿಂದ ವೀಸಾ ಕೊಟ್ಟಿರ್ಬೇಕು. ವೀಸಾ ಅಂದ್ರೆ ಬನ್ನಿ ನಮ್ಮ ದೇಶಕ್ಕೆ ಎಂಬಂತೆ ಒಪ್ಪಿಕೊಂಡು ನೀಡ್ತಕ್ಕಂತಹ ಅಂತಹ ಪತ್ರ. ಇದನ್ನ ಯಾರು ಕೊಡಬೇಕು? ಅಮೆರಿಕ ಕೊಡಬೇಕು. ಅಮೆರಿಕ ಕೊಟ್ರೆ ನಮ್ಮ ಹತ್ರ ಪಾಸ್ಪೋರ್ಟ್ ಇತ್ತು ಅಂತ ಹೇಳಿದ್ರೆ ಆರಾಮಾಗಿ ನಾವು ಅಮೆರಿಕಕ್ಕೆ ಹೋಗಿ ಬರ್ಬೋದು. ವೀಸಾದಲ್ಲೂ ಹಲವು ಪ್ರಕಾರಗಳಿವೆ. ಯಾವ್ಯಾವ ರೀತಿ? ಒಂದು ಟೂರಿಸ್ಟ್ ವೀಸಾ ಕೊಡ್ಬೋದು, ಸ್ಟೂಡೆಂಟ್ ವೀಸಾ ಆಗಿರ್ಬೋದು, work visa, business visa, transit visa, ಈ ರೀತಿ ಹಲವು ಪ್ರಕಾರಗಳಲ್ಲಿ ವೀಸಾಗಳು ಕೂಡ ನಮಗೆ ಸಿಗ್ತಾ ಹೋಗ್ತವೆ. ಇವುಗಳ ಮೇಲೆ ನಾವು ವೀಸಾಗೆ ಯಾವ ದೇಶಕ್ಕೆ ಹೋಗುತ್ತೇವೋ ಅದರ ಮೇಲೆ ಅಪ್ಲೈ ಮಾಡಬೇಕು. ಈಗ ಒಂದು ದೇಶಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಯಾವ ಪರ್ಪಸ್, ಉದ್ದೇಶಗಳನ್ನು ಮೆನ್ಷನ್ ಮಾಡಬೇಕು. ಟೂರಿಸ್ಟ್ ಆಗಿ ಹೋಗ್ತಾ ಇದ್ದೀನಾ ಅಥವಾ ಬಿಸ್ನೆಸ್ ಮನ್ ಆಗಿ ಹೋಗ್ತಾ ಇದ್ದೀನಾ, ವರ್ಕಿಗೆ ಸಂಬಂಧಪಟ್ಟಂಗೆ ಹೋಗ್ತಾ ಇದ್ದೀನಾ ಅನ್ನೋ ಒಂದು ಉದ್ದೇಶವನ್ನ ಅಲ್ಲಿ ಅಪ್ಲೈ ಮಾಡಬೇಕು. ಆ ಉದ್ದೇಶದ ಮೇಲೆ ನಮಗೆ ಆ ವೀಸಾ ಅನ್ನೋದು ಸಿಗ್ತಾ ಹೋಗತ್ತೆ. ಹಾಗಾದ್ರೆ passport ಮತ್ತು ವೀಸಾಗೆ ಹೇಗೆ ಅರ್ಜಿಯನ್ನ ಹಾಕಬೇಕು ಅನ್ನೋ ಒಂದು ಪ್ರಶ್ನೆ ನಮಗೆ ಬಂದ್ಬಿಡತ್ತೆ. ಅದಕ್ಕೆ ಫಸ್ಟ್ passport ಹೇಗೆ ಅರ್ಜಿಯನ್ನ ಹಾಕಬೇಕು ಅನ್ನೋದು ನೋಡೋಣ. Passport ಸೇವಾ ವೆಬ್ಸೈಟ್ನಲ್ಲಿ ನಮ್ಮ ಹೆಸರನ್ನ ನಾವು ರಿಜಿಸ್ಟರ್ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಅಪ್ಲಿಕೇಶನ್ ಇರುತ್ತೆ, ಅಪ್ಲಿಕೇಶನ್ನ ಫಿಲ್ ಮಾಡಬೇಕು. ಅದಾದ ನಂತರ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು. ಆಮೇಲೆ ಅಪಾಯಿಂಟ್ಮೆಂಟ್ನ ಬುಕ್ ಮಾಡ್ಕೊಳ್ಬೇಕು. ಬುಕ್ ಆದಮೇಲೆ ಪಾಸ್ಪೋರ್ಟ್ ಸೇವಾ ಕೇಂದ್ರಕ್ಕೆ ವಿಸಿಟ್ ಆಗಬೇಕು. ಯಾವತ್ತು ಅವ್ರು ಡೇಟನ್ನು ಕೊಡ್ತಾರೋ ಅವತ್ತು ನಮ್ಮ ಡಾಕ್ಯುಮೆಂಟ್ಗಳನ್ನೆಲ್ಲವನ್ನ ತೆಗೆದುಕೊಂಡು ಹೋಗಬೇಕು. ಅಲ್ಲಿಗೆ ಹೋಗಿ ಅದೆಲ್ಲವನ್ನ ಮುಗಿಸ್ಕೊಂಡ ಮೇಲೆ ಪೊಲೀಸ್ ವೆರಿಫಿಕೇಶನ್ ಆಗ್ತದೆ. ಪೊಲೀಸ್ ವೆರಿಫಿಕೇಶನ್ ಆದಮೇಲೆ passport ನಮ್ಮ ಮನೆಗೆ ಬರತ್ತೆ. ಇದು ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿ ಪಾಸ್ಪೋರ್ಟನ್ನು ಹೇಗೆ ತೆಗೆದುಕೊಂಡ್ವಿ ಅನ್ನೋದನ್ನ ನೋಡಿದ್ವಿ. ಈಗ ವೀಸಾದ್ ನೋಡ್ತಾ ಹೋಗೋಣ. ಯಾವ ದೇಶಕ್ಕೆ ಹೋಗಬೇಕು ಅಂತ ಅನ್ಕೊಂಡಿರ್ತೀವೋ ಆ ದೇಶದ ಅಧಿಕೃತವಾಗಿರ್ತಕ್ಕಂತಹ ವೆಬ್ಸೈಟ್ಗೆ ಹೋಗಬೇಕು. ಆ ಹೋಗಿ ಅಲ್ಲಿ ಆನ್ಲೈನ್ ಫಾರ್ಮನ್ನು ಫಿಲ್ ಮಾಡಬೇಕು. ಅದಾದ ನಂತರ ಏನೇನು ಡಾಕ್ಯುಮೆಂಟ್ಗಳನ್ನು ಕೇಳಿರುತ್ತೋ ಆ ಡಾಕ್ಯುಮೆಂಟ್ ಎಲ್ಲವನ್ನು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಆದಮೇಲೆ ವೀಸಾಗೆ ಒಂದಷ್ಟು ಪೇಮೆಂಟ್ ಇರುತ್ತೆ, ಫೀ ಪೇಮೆಂಟ್. ಆ ಫೀ ಪೇಮೆಂಟನ್ನು ಮಾಡಬೇಕು. ಅದಾದಮೇಲೆ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಆದಮೇಲೆ ನಿಮ್ಮ ವೀಸಾ ಅಪ್ರೂವ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಅನ್ನೋದು ಕೊನೆಗೆ ನಮಗೆ ಗೊತ್ತಾಗತ್ತೆ. ಅಪ್ರೂವ್ ಆಗಿತ್ತು ಅಂತ ಹೇಳಿದ್ರೆ ಫರ್ದರ್, ಅಪ್ರೂವ್ ಆಗಿಲ್ಲ ಅಂದರೆ ರಿಜೆಕ್ಟ್ ಯಾಕೆ ಅಂತ ಹೇಳಿ ಆಮೇಲೆ ಕಾರಣಗಳು ಗೊತ್ತಾಗ್ತಾ ಹೋಗ್ತವೆ. ವೀಸಾ ರಿಜೆಕ್ಟ್ ಆಯಿತು ಅಂತ ಹೇಳಿದ್ರೆ ಏನು ಕಾರಣಗಳಿರ್ಬೋದು? ಅದಕ್ಕೆ ಕೆಲವೊಂದಷ್ಟು ಕಾರಣಗಳನ್ನು ನಾವೇ ಸಜೆಸ್ಟ್ ಮಾಡ್ತಾ ಹೋಗ್ಬೋದು ಅಥವಾ ನಾವೇ ನೋಡ್ತಾ ಹೋಗ್ಬೋದು. ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಕಡಿಮೆ ಇರ್ಬೋದು, ಅಥವಾ ನಾವು ಕೊಟ್ಟಿರ್ತಕ್ಕಂತಹ ದಾಖಲೆಗಳೆಲ್ಲವೂ ಕೂಡ ನಕಲಿಯಾಗಿರ್ಬೋದು, ಇಲ್ಲ ಟ್ರಾವೆಲ್ ಪರ್ಪಸ್ ಸರಿಯಾಗಿಲ್ಲದೆ ಇರತಕ್ಕಂತಹ ವಿಚಾರವೂ ಕೂಡ ಒಳಗೊಂಡಿರ್ಬೋದು. ಅದು ಅಲ್ಲದೆ ಇಂದಿನ ಇಮಿಗ್ರೇಷನ್ನ ಕೆಲವೊಂದಷ್ಟು ಪಾಯಿಂಟ್ ಅಥವಾ ಕೆಲವೊಂದಷ್ಟು ಅಂಶಗಳನ್ನು ನಾವು ವೈಲೇಷನ್ ಆದರೂ ಮಾಡಿರಬಹುದು. ಇದರೊಂದಿಗೆ ಕೊಟ್ಟಿರ್ತಕ್ಕಂತಹ ಮಾಹಿತಿ ತಪ್ಪಾಗಿರ್ಬೋದು. ಈ ಎಲ್ಲ ಕಾರಣಗಳಿಂದ ವೀಸಾ ರಿಜೆಕ್ಟ್ ಆಗ್ತಕ್ಕಂತಹ ಕಾರಣವನ್ನು ಒಳಗೊಂಡಿರುತ್ತೆ. Passport ಅನ್ನೋದು ನಮ್ಮ ಒಂದು ಗುರುತು, ವೀಸಾ ನಿಮ್ಮ ಅವಕಾಶ. ಎರಡೂ ಇದ್ದಾಗ ಮಾತ್ರ ನಿಮ್ಮ ವಿದೇಶದ ಬಾಗಿಲು ತೆರೆದುಕೊಳ್ಳುತ್ತೆ. ಈ ಇನ್ಫಾರ್ಮೇಟಿವ್ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.